ಒಂದು ಹೋಳಿ ಹುಣ್ಣಿಮೆಯ ರಾತ್ರಿ ಮಲ್ಲೇಶಿಯು ಕುಣಿಯುತ್ತಿರುವ ಸಂದರ್ಭದಲ್ಲಿ ಪತಿಯ ಕಣ್ಣಿಗೆ ರುದ್ರಾಂಬಿಕ ಮೆಣಸಿನ ಪುಡಿ ಹಾಕುತ್ತಾಳೆ. ನರ್ತಕನು ಅಲ್ಲಿ ತನ್ನ ಸಂಪೂರ್ಣ ಕೋಪದಲ್ಲಿ ಪ್ರದರ್ಶನ. ಆದ್ರೆ ಸತ್ಯ ಸಂಗತಿ ಏನು ಅನ್ನೋದು ಈ ವಿಡಿಯೋದಲ್ಲಿ ಇದೆ, ಸ್ಕಿಪ್ ಮಾಡದೆ ನೋಡಿ. ಬೇಡರ ವೇಷ ಹಾಕಲು ಕಾರಣ ಗೊತ್ತೇ ನಿಮಗೆ? ಈ ವೇಷ ಎಂದಿನಿಂದ ಪ್ರಚಲಿತಕ್ಕೆ ಬಂತು ಎಂಬುದನ್ನ ತಿಳಿದುಕೊಳ್ಳುವುದಾದರೆ, ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನು ಸೋಂದ ಮನೆತನವು ಆಳ್ವಿಕೆ ನಡೆಸುತ್ತಿತ್ತು. ಈ ಸೋಂದ ಮನೆತನಕ್ಕೆ ಯಾವಾಗಲೂ ಇದ್ದ ಒಂದೇ ಒಂದು ಉಪಟಳ ಅಂದರೆ ಮುಸಲ್ಮಾನರ ದಾಳಿ. ಇದರಿಂದ ನೊಂದು ಬೆಂದ ಈ ಮನೆತನವು ಮುಸಲ್ಮಾನರ ದಾಳಿಯನ್ನು ತಡೆಯಲು ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿತು. ನಮಸ್ಕಾರ ಕರ್ನಾಟಕ, ಇಂದು ನಾವು ಬೇಡರ ವೇಷದ ಇತಿಹಾಸ ಮಾತ್ರವಲ್ಲದೆ ಸಿರ್ಸಿ ಮಾರಿಕಾಂಬಾ ದೇವಿಯು ಶಿರಸಿಗೆ ಹೇಗೆ ಬಂತು ಅಂತ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಬೇಡರ ವೇಷ ಎಂಬುದು ಕರ್ನಾಟಕದ ಶಿರಸಿಯಲ್ಲಿ ಮಾತ್ರ ಕಾಣುವ ಹೋಳಿ ರಾತ್ರಿಯಲ್ಲಿ ಪ್ರದರ್ಶಿಸಲಾಗುವ ಜಾನಪದ ನೃತ್ಯವಾಗಿದೆ. ಇದನ್ನು ಹಂಟರ್ ಡ್ಯಾನ್ಸ್ ಎಂದೂ ಕರೆಯುತ್ತಾರೆ. ಸಿರ್ಸಿಯ ಜನರು ಪ್ರತಿ ಪರ್ಯಾಯ ವರ್ಷ ಅಂದರೆ ಒಂದು ವರ್ಷ ಹೋಳಿ ಹಬ್ಬಕ್ಕೆ ಬೇಡರ ವೇಷ ಹಾಕಿದರೆ ಮತ್ತು ಇನ್ನೊಂದು ವರ್ಷ ಮಾರಿ ಜಾತ್ರೆ ನಡೆಯುತ್ತದೆ. ಈ ವಿಶಿಷ್ಟ ಜಾನಪದ ನೃತ್ಯದೊಂದಿಗೆ ಹೋಳಿಯನ್ನು ಆಚರಿಸುತ್ತಾರೆ. ಹೋಳಿ ಹಬ್ಬದ 5 ದಿನಗಳಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಜನರನ್ನು ಆಕರ್ಷಿಸುತ್ತದೆ. ಬೇಡರ ವೇಷದ ನೃತ್ಯ ಅಷ್ಟು ಉತ್ತಮವಾಗಿ ಪ್ರದರ್ಶನ ಕಾಣಲು ಬೇಡರ ವೇಷದವರು ತಿಂಗಳುಗಳ ಮೊದಲು ಅಭ್ಯಾಸದ ತಾಲೀಮು ಪ್ರಾರಂಭ ಮಾಡಲಾಗುತ್ತದೆ. ಕಲಾವಿದರು ಶುದ್ಧ ಆಹಾರ ಸೇವನೆ ಮತ್ತು ಮಾಂಸ ಆಹಾರ, ಮದ್ಯಪಾನ ತ್ಯಜಿಸುವಂತದ್ದು, ಮನೆಯಲ್ಲಿ ಸೂತಕ, ಮೈಲಿಗೆ ಇರುವಂತಿಲ್ಲ. ನಿಯಮ ಪಾಲನೆ ಆಗದಿದ್ದಲ್ಲಿ ನೃತ್ಯ ಮುಂದುವರೆಯಲು ಸಾಧ್ಯ ಇಲ್ಲ ಅಂತೆ. ಮತ್ತೆ ಬೆಳಿಗ್ಗೆ ಸಿರ್ಸಿ ಮಾರಿಕಾಂಬಾ ದೇವಿಗೆ ಬೇಡರ ವೇಷದ ತಂಡದವರು ಪೂಜೆ ಸಲ್ಲಿಸಿ ನಂತರ ಕೆಲಸ ಪ್ರಾರಂಭ ಮಾಡಬೇಕು ಅಂತೆ. ಇದು ಅವರ ನಂಬಿಕೆ ಅಂತೆ. ಇದರ ವೇಷಭೂಷಣ ನೋಡುವುದಾದರೆ ನವಿಲುಗರಿಗಳು, ಮೀಸೆ, ಹತ್ತಿ ಮತ್ತು ಕೆಂಪು ಬಟ್ಟೆ, ಗೆಜ್ಜೆ, ನಿಂಬೆಹಣ್ಣುಗಳು, ಕಿರೀಟ, ಗುರಾಣಿಗಳು ಮತ್ತು ಕತ್ತಿಗಳನ್ನು ಧರಿಸಿರುತ್ತಾರೆ. ಪ್ರದರ್ಶಕನ ಹೊಟ್ಟೆಗೆ 2 ಹಗ್ಗಗಳನ್ನು ಕಟ್ಟಲಾಗುತ್ತದೆ ಮತ್ತು ಇಬ್ಬರು ಜನರು ಆ ಬೃಹತ್ ನವಿಲು ಗರಿಗಳ ಹಿಂಭಾಗದಲ್ಲಿ ಹಗ್ಗಗಳನ್ನು ಹಿಡಿದಿರುತ್ತಾರೆ. ಇದು ಮಲ್ಲೇಶಿ ತನ್ನನ್ನು ಹಿಡಿದುಕೊಟ್ಟ ಜನರನ್ನು ಕೊಲ್ಲುವುದನ್ನು ತಡೆಯುವುದನ್ನು ಚಿತ್ರಿಸುತ್ತದೆ. ನೃತ್ಯಕ್ಕೆ ಲಯ ನೀಡಲು ಹ್ಯಾಂಡ್ ಡ್ರಮ್, ತಮಟೆ ಅಥವಾ ಹಲಗೆ ವಾದಕರು ನೃತ್ಯವನ್ನು ಬೆಂಬಲಿಸುತ್ತಾರೆ. ಬೇಡರ ವೇಷದ ನೃತ್ಯ ತಮ್ಮ ಸ್ಥಳೀಯ ಬೀದಿಯಿಂದ ಪ್ರಾರಂಭಿಸಿ ರಾತ್ರಿಯಿಡೀ ಶಿರಸಿ ಪಟ್ಟಣದ ವಿವಿಧ ಸ್ಥಳಗಳಿಗೆ ಪ್ರದರ್ಶನ ನೀಡುತ್ತಾರೆ. ನೃತ್ಯದ ಅಂತಿಮ ಭಾಗವು ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿರುತ್ತದೆ. ನರ್ತಕನು ಅಲ್ಲಿ ತನ್ನ ಸಂಪೂರ್ಣ ಕೋಪದಲ್ಲಿ ಪ್ರದರ್ಶನ ನೀಡುತ್ತಾನೆ. ಬೇಡರ ವೇಷದಲ್ಲಿನ ಬದಲಾವಣೆ. ಮೊದಲು ಬೆರಳಾಣಿಕೆಯಲ್ಲಿದ್ದ ತಂಡ ಅಥವಾ ಬಂಡಿ ಅಂತ ಮೊದಲು ಹೇಳ್ತಿದ್ದರು. ಪ್ರಸ್ತುತ 60 ತಂಡಗಳಿವೆ. ಪ್ರತಿಯೊಂದು ಊರು ಕೇರಿಗೆ ಒಂದು ತಂಡದಂತೆ ನಗರದಾದ್ಯಂತ ನೃತ್ಯ ಮಾಡುವವರು ಇರುತ್ತಾರೆ. ಮೊದಲು ನರ್ತಕ ಇನ್ನೊಬ್ಬರನ್ನು ಮುಖ ಮುಖ ನೋಡಬಾರದು ಎಂದು ಸಹ ಹೇಳಲಾಗುತ್ತದೆ. ಆದರೆ ಈಗ ಆ ನಿಯಮ ಇಲ್ಲ ಅಂತೆ. ಕೆಲ್ಪಟ್ಟ ಬೇಡರ ವೇಷ ಹಾಕಲು ಕಾರಣ ಗೊತ್ತೇ ನಿಮಗೆ? ಈ ವೇಷ ಎಂದಿನಿಂದ ಪ್ರಚಲಿತಕ್ಕೆ ಬಂತು ಎಂಬುದನ್ನು ತಿಳಿದುಕೊಳ್ಳುವುದಾದರೆ, 300 ವರ್ಷಗಳ ಹಿಂದೆ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ವಿಜಯನಗರ ಅರಸರ ಆಳ್ವಿಕೆ ಮುಗಿದ ನಂತರ ಶಿರಸಿ ಸೇರಿದಂತೆ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನು ಸೋಂದ ಮನೆತನವು ಆಳ್ವಿಕೆ ನಡೆಸುತ್ತಿತ್ತು. ಈ ಸೋಂದ ಮನೆತನಕ್ಕೆ ಯಾವಾಗಲೂ ಇದ್ದ ಒಂದೇ ಒಂದು ಉಪಟಳ ಅಂದರೆ ಮುಸಲ್ಮಾನರ ದಾಳಿ. ಇದರಿಂದ ನೊಂದು ಬೆಂದ ಈ ಮನೆತನವು ಮುಸಲ್ಮಾನರ ದಾಳಿಯನ್ನು ತಡೆಯಲು ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿತು. ಆ ವ್ಯಕ್ತಿಯೇ ಮಲ್ಲೇಶಿ ಬೇಡರ ಬರಮ ಅಥವಾ ಬೇಡರ ವರ್ಮ. ಮಲ್ಲೇಶಿಯು ಬೇಡ ಸಮುದಾಯಕ್ಕೆ ಸೇರಿದ್ದು ಬಲಾಢ್ಯ ಶೂರಧೀರನಾಗಿದ್ದ. ಅಲ್ಲದೆ ಈ ಹಿಂದೆ ವಿಜಯನಗರ ಅರಸರ ಕಾಲದ ಸೇನೆಯಲ್ಲಿ ಕೆಲಸವನ್ನು ಮಾಡಿದ್ದ ಎಂದು ತಿಳಿದು ಬಂದಿದೆ.
ಮೂರು ರೀತಿಯಲ್ಲಿ ಕೇಳಿಪಟ್ಟೆ. ಒಂದು, ವೇಶ್ಯೆ ಸಂಪರ್ಕ ಹೊಂದಿದ್ದ, ಅವಳೇ ಹಿಡಿದು ಕೊಡುತ್ತಾಳೆ ಅಂತ. ಇನ್ನೊಂದು, ಮಲ್ಲೇಶಿ ರುದ್ರಂಬಿಕೆಯಲ್ಲೂ ಅವಳನ್ನು ಕೊಲ್ಲು ಮುಂದಾದಾಗ ಊರಿನವರು ಅವನನ್ನು ಸುಟ್ಟು ಹಾಕಿದರು. ರುದ್ರಂಬಿಕೆಯು ಅದೇ ಬೆಂಕಿಗೆ ಹಾರಿದಳು. ಅವಳ ನೆನಪಿಗೆ ಆಚರಣೆ ಮಾಡಲಾಗುತ್ತದೆ ಅಂತ. ಮತ್ತೊಂದು, ಬೋಳಂ ಅವನಿಗೆ ಹಿಡಿಸಿ ಕೊಡುತ್ತಾಳೆ ಅಂತ. ಯಾವಾದನು ಅಲ್ಲಗಳೆಯುವಂತಿಲ್ಲ. ಯಾವುದು ಸತ್ಯ ಎನ್ನುವುದು ಸಂಶೋಧಕರನ್ನು ಕೇಳೋಣ. ಆದ್ರೆ ಸತ್ಯ ಸಂಗತಿ ಏನು ಅನ್ನೋದು ಈ ವಿಡಿಯೋದಲ್ಲಿ ಇದೆ. ಸ್ಕಿಪ್ ಮಾಡದೆ ನೋಡಿ. ಮಲ್ಲೇಶಿಯು ಮೊದಮೊದಲು ತನಗೆ ನೇಮಿಸಿದ ಕೆಲಸವನ್ನು ಶ್ರದ್ಧೆಯಿಂದಲೇ ಮಾಡಿದ್ದ. ನಂತರದ ದಿನಗಳಲ್ಲಿ ಕ್ರೂರಿ ಮತ್ತು ಕಾಮಾಂಧನಾಗಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡನಾಗಿದ್ದ ದಾಸಪ್ಪನಿಗೆ ಒಬ್ಬಳು ಮಗಳಿದ್ದು ಅವಳ ಹೆಸರು ರುದ್ರಾಂಬಿಕಾ. ಈ ಹೆಣ್ಣಿನ ಮೇಲೆ ಮಲ್ಲೇಶಿಯ ಕಣ್ಣು ಬಿದ್ದು, ನಾನು ಇವಳನ್ನು ಮದುವೆಯಾಗುತ್ತೇನೆ. ಮದುವೆಯಾದ ನಂತರವೂ ಮಲ್ಲೇಶಿಯ ದುರಾಡಳಿತ ನಿಲ್ಲಲಿಲ್ಲ. ಇದರಿಂದ ರುದ್ರಾಂಬಿಕಾ ಕೂಡ ಸಿಟ್ಟಿಗೆದ್ದು ಮಲ್ಲೇಶಿಯನ್ನು ಕೊಲ್ಲಬೇಕೆಂದು ಯೋಜನೆ ರೂಪಿಸಿದ್ದಳು. ಒಂದು ಹೋಳಿ ಹುಣ್ಣಿಮೆಯ ರಾತ್ರಿ ಮಲ್ಲೇಶಿಯು ಕುಣಿಯುತ್ತಿರುವ ಸಂದರ್ಭದಲ್ಲಿ ಪತಿಯ ಕಣ್ಣಿಗೆ ರುದ್ರಾಂಬಿಕಾ ಮೆಣಸಿನ ಪುಡಿ ಹಾಕುತ್ತಾಳೆ. ಇದರಿಂದ ಸಿಟ್ಟಿಗೆದ್ದ ಮಲ್ಲೇಶಿ ರುದ್ರಾಂಬಿಕಾಳನ್ನು ಕೊಲೆ ಮಾಡಲು ಮುಂದಾದಾಗ ಅದೇ ಊರಿನ 12 ಮಂದಿ ಆತನನ್ನು ಜೀವಂತವಾಗಿ ಸುಟ್ಟು ಹಾಕುತ್ತಾರೆ. ಇದಾದ ಮೇಲೆ ತನ್ನ ಗಂಡನ ಚಿತೆಯಲ್ಲಿ ಹೋಗಿ ರುದ್ರಾಂಬಿಕಾ ಕೂಡ ಪ್ರಾಣ ಬಿಡುತ್ತಾಳೆ. ಈ ರುದ್ರಾಂಬಿಕಾಳ ತ್ಯಾಗದ ಪ್ರತಿರೂಪವಾಗಿ ಅಲ್ಲಿನ ಜನರು ಪ್ರತಿ ವರ್ಷ ಬೇಡರ ವೇಷ ಹಾಕಿಕೊಂಡು ಅವಳ ನೆನಪು ಮಾಡಿಕೊಂಡು ಕುಣಿಯುತ್ತಾರೆ. ಈ ಆಚರಣೆ ಇಂದಿಗೂ ನಡೆದು ಬಂದಿದೆ ಅಂತ ಓದಿದ್ದು, ಆದ್ರೆ ಇದು ಸುಳ್ಳು ಅಂತ ಅಲ್ಲಿನ ಜನ ಹೇಳಿದ್ರು. ಸತ್ಯ ಅನ್ನು ಅವರೇ ಹೇಳಿದರೆ ಕೇಳಿ.